ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಇಲ್ಲಿ 5.5 ಮೀಟರ್ ಇದೆ ಈ ಸ್ಯಾರಿ ತೊಗೊಂಡು ಯಾವ ರೀತಿ ಲೆಹೆಂಗಾ ಸ್ಕರ್ಟು ಮತ್ತು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಮೊದಲಿಗೆ ನಾನಿಲ್ಲಿ ಲೆಹೆಂಗಾ ಸ್ಕರ್ಟ್ನ ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ 3.5 ಮೀಟರ್ ಆಗೋಷ್ಟು ಲೆಹೆಂಗಾಗೆ ಸ್ಕರ್ಟ್ಗೆ ಕ್ರೇಪ್ ಮೆಟೀರಿಯಲ್ ಬಟ್ಟೆ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ 2 ಫೋಲ್ಡ್ ಹಾಕ್ಕೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೇಕು ಒಂದು ಸೈಡ್ಗೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಮೇಲೆಯಿಂದ ನಾವು ಸೊಂಟದ ಸುತ್ತಳತೆ ಬಂದು ಇವ್ರದ್ದು 32 ಇಂಚಿದೆ. 32ರಲ್ಲಿ 4 ಡಿವೈಡ್ ಮಾಡಿದಾಗ 8 ಇಂಚ್ ಆಗುತ್ತೆ. ಸೊ ಇಲ್ಲಿ ಸೊಂಟದ ಅಳತೆ ನಾನಿಲ್ಲಿ 8 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮೇಲೆಯಿಂದ 8 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಬೇಕು. ನಾವು 8 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ನಾನಿಲ್ಲಿ 33 ಇಂಚಿಗೆ ಉದ್ದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೊಂಡಿಂದ ಟೇಪನ್ನ ಈ ರೀತಿ ಇಟ್ಕೊಂಡು ಸರ್ಕಲಾಗಿ ಈ ರೀತಿ 33 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಬೇಕು. ಕೆಳಗಡೆ ಸರ್ಕಲ್ ಶೇಪು ಕೊಟ್ಟಾದಮೇಲೆ ಕತ್ರಿ ತೊಗೊಂಡು ಕಟ್ ಮಾಡಬೇಕು. ಇವ್ರದ್ದು ಲೆಹೆಂಗಾ ಸ್ಕರ್ಟ್ ಉದ್ದ ಬಂದು 37 ಇಂಚಿದೆ. ಅದರಲ್ಲಿ 2 ಇಂಚು ನಾನು ಸೊಂಟದ ಪಟ್ಟಿ ಕೊಡ್ತೀನಿ. ಸೊ 35 ಇಂಚು. ಇದು ಲೈನಿಂಗ್ ಆಗಿರೋದ್ರಿಂದ ನಾನಿಲ್ಲಿ 33 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, 2 ಪೀಸ್ಗೆ ಬಟ್ಟೆ ಸಾಲದು. ಸೊ ಈ ರೀತಿ ಬಟ್ಟೆನ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ನಾನಿಲ್ಲಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈಗ ಲೈನಿಂಗ್ ಕಟ್ ಮಾಡ್ಕೊಂಡಿದ್ದಾಗಿ ತೊಗೊಂಡಿದ್ವಲ್ಲ ಸ್ಯಾರಿ, ಆ ಸ್ಯಾರಿನಲ್ಲಿ ಎರಡು ಸೈಡ್ ಬಾರ್ಡ್ರ್ ಕಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಬಾರ್ಡ್ರ್ ಕಟ್ ಮಾಡಿಕೊಂಡು ಫಸ್ಟು 2 ಫೋಲ್ಡ್ ಹಾಕಿ ಮತ್ತು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಫೋಲ್ಡ್ ಮಾಡಿದಾಗ 4 ಫೋಲ್ಡ್ ಆಗುತ್ತೆ. ನೋಡಿ, ನಾವು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಮೇನ್ ಕ್ಲಾತ್ ಮೇಲೆ ಈ ರೀತಿ ಇಟ್ಕೊಂಡು ಈ ರೀತಿ ನೀಟಾಗಿ ಇಟ್ಕೋಬೇಕು. ಸೊಂಟದ ಅಳತೆ ಕರೆಕ್ಟಾಗಿ ಬಟ್ಟೆನ ನೀಟಾಗಿ ಈ ರೀತಿ ಅರೇಂಜ್ ಮಾಡಿಕೊಂಡು ನಾವು ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ನಾವು ಲೈನಿಂಗ್ಗಿಂತ 2 ಇಂಚು ಎಕ್ಸ್ಟ್ರಾ ಇಲ್ಲಿ ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು ಉದ್ದ. ಯಾಕಂದರೆ ಲೈನಿಂಗ್ ಆಗಿರೋದ್ರಿಂದ ನಾನು 2.5 ಇಂಚು ಕಮ್ಮಿ ಮಾಡಿದ್ದೀನಿ. ಸೊ ಆ ಎಕ್ಸ್ಟ್ರಾ 2.5 ಇಂಚು ನಾವು ಕಮ್ಮಿ ಮಾಡಿರೋದನ್ನು ಇಲ್ಲಿ ಮೇನ್ ಕ್ಲಾತಲ್ಲಿ ಉದ್ದ ಇಟ್ಟು ಕಟ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ, ಇಲ್ಲಿ ಮತ್ತು ಇಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ಈಗ ನಾನು ನೋಡಿ ಮೇನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ. ತೊಗೊಂಡು ಇಲ್ಲಿ ನಾವು ಎಕ್ಸ್ಟ್ರಾ ಪೀಸು 2 ಪೀಸ್ ಅಟ್ಯಾಚ್ ಮಾಡಬೇಕಾಗಿತ್ತಲ್ಲ, ಆ ಪೀಸ್ನ ಈ ರೀತಿ ಎರಡು ಸೈಡು ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬರಬೇಕು. ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಈಗ ನೋಡಿ, ಅಟ್ಯಾಚ್ ಮಾಡ್ಕೊಂಡಾದಮೇಲೆ ನಾವು ಕೆಳಗಡೆ ಈ ರೀತಿ ಫಿನಿಶಿಂಗ್ ಕೊಡಬೇಕು. ಇಲ್ಲಿ ಬಂದು ನೋಡಿ ಈ ರೀತಿ ಅರ್ಧ ಇಂಚಿನ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸುತ್ತು ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಸ್ಟಿಚ್ ಹಾಕೋತೀನಿ ನಾನಿಲ್ಲಿ. ಈಗ ಮೇನ್ ಕ್ಲಾತನ್ನು ಸಹ ಇದೇ ರೀತಿ ನಾವು ನೋಡಿ ಸೊಂಟ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲೂ ಸಹ ನಾನು ಪೀಸು ಸಾಲದೆ ಬಂದಿತ್ತು. ಸೊ ಆ ಪೀಸ್ನ ಇಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಳಗಡೆಗೆ ಅಟ್ಯಾಚ್ ಮಾಡಿ ಮೇನ್ ಸಾದಾ ಸೈಡ್ ಯಾವುದು ಅಂತ ನೋಡಿಕೊಂಡು ಒಳಗಡೆ ಸೈಡು ನಾವು ಸ್ಟಿಚ್ ಮಾಡೋದು ಬರೋ ಹಾಗೆ ಈ ರೀತಿ ಪೀಸನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎರಡು ಪೀಸ್ಗೆ ಪೀಸನ್ನ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಮೇಲೆ ಈ ರೀತಿ ಐರನ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ನಾವು ಸರ್ಕಲ್ ಕೊಟ್ಟಿದ್ದೀವಲ್ಲ, ಅಲ್ಲಿ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಇದ್ದರೆ ಅದನ್ನು ನೀಟಾಗಿ ಕಟಿಂಗ್ ಮಾಡ್ಕೋಬೇಕು. ಉದ್ದ ಹೆಚ್ಚು ಕಮ್ಮಿ ಏನಾದರೂ ಇದ್ದರೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ನಾನಿಲ್ಲಿ ಎಕ್ಸ್ಟ್ರಾ ಇರೋ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ನಮಗೆ 4 ಪೀಸು ಕರೆಕ್ಟಾಗಿ ಇರಬೇಕು. ಸರ್ಕಲ್ಲು ನೀಟಾಗಿ ಬರುತ್ತೆ. ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೋದು ಕೆಳಗಡೆ, ಇಲ್ಲಾಂದರೆ ನಾವು ಇಲ್ಲಿ ಇದಕ್ಕೆ ಜಿಗ್ಜ್ಯಾಗ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಯಾರಿ ಬಾರ್ಡರ್ ಬೇಕಂದರೆ ಇಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೋದು ಸ್ಕರ್ಟ್ಗೆ. ಸೊ ನೋಡಿ, ಈಗ ನೀಟಾಗಿ ಶೇಪ್ ಬಂದಿದೆ. ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ನಾನಿಲ್ಲಿ ಸೊಂಟದ ಪಟ್ಟಿಗೆ 2 ಇಂಚು ಅಂದರೆ ಇಲ್ಲಿ ನಾನು ಉದ್ದ ನೋಡಿ 4 ಇಂಚು, 4 ಇಂಚು ಪ್ಲಸ್ 1 ಇಂಚು ಆ ಕಡೆ ಈ ಕಡೆ ಸ್ಟಿಚಿಂಗಿಗೆ ಹೋಗುತ್ತೆ. ಸೊ 5 ಇಂಚು ಈ ರೀತಿ ಲೈನಿಂಗ್ ಮೆಟೀರಿಯಲ್ನ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಸೊಂಟದ ಅಗಲ ಬಂದು 32 ಇಂಚಿದೆ. ಸೊ 32 ಇಂಚ್ ಅಗಲ ಮತ್ತು ಉದ್ದ ಇಲ್ಲಿ ನಾನು ನೋಡಿ ಈ ರೀತಿ 5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ಟಿಂಗ್ ಮಾಡ್ಕೋತೀನಿ. ಈಗ ಸೊಂಟದ ಪಟ್ಟಿಗೆ ನಾನಿಲ್ಲಿ ಲೈನಿಂಗ್ ಮೆಟೀರಿಯಲ್ನ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದೇ ರೀತಿ ನಾನು ಮೇನ್ ಮೆಟೀರಿಯಲ್ ಅಂದರೆ ಸ್ಯಾರಿ ಮೆಟೀರಿಯಲ್ ನಾನು ಸಹ ಕಟ್ ಮಾಡ್ಕೋತೀನಿ. ನೋಡಿ, ಉದ್ದ ಬಂದು ಇದು 32 ಇಂಚಿದೆ, ಪ್ಲಸ್ ಒಂದು ಅರ್ಧ ಇಂಚು ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಇಟ್ಟು ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಮತ್ತು ಅಗಲ ಬಂದು ಇಲ್ಲಿ ನಾನು 5 ಇಂಚ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ಇದು ಸ್ಟಿಚಿಂಗ್ ಎಲ್ಲ ಹೋಗಿ 2 ಇಂಚು ಕರೆಕ್ಟಾಗಿ ಬರುತ್ತೆ. ಸೊ ಈಗ ನೋಡಿ, ಇದೇ ರೀತಿ ಮೇನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ ಎರಡೂ ನಾನಿಲ್ಲಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದ್ಸರಿ ಐರನ್ ಮಾಡಿಕೊಂಡು ನಾವು ಎರಡು ಮೆಟೀರಿಯಲ್ನ ಜೋಡಿಸಿ ಸ್ಟಿಚ್ ಮಾಡ್ಕೋಬೇಕು. ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಸ್ಕರ್ಟ್ಗೆ ಕಟ್ ಮಾಡ್ಕೊಂಡಿದ್ದೀವಲ್ಲ ಲೈನಿಂಗ್ ಪೀಸ್ನ ನೋಡಿ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಕೆಳಗಡೆ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೋಡಿ, ಮೇಲೆ ಸೊಂಟದ ಹತ್ರ ನಾನಿಲ್ಲಿ ಮೇನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ನ ಎರಡನ್ನೂ ಈ ರೀತಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನಾವು ಇದು ಅಟ್ಯಾಚ್ ಮಾಡುವಾಗ ಸೀದಾ ಸೈಡು ಮತ್ತು ಉಲ್ಟಾ ಸೈಡು ಯಾವ್ದು ಅಂತ ನೋಡಿಕೊಂಡು ಒಳಗಡೆ ಸೈಡ್ಗೆ ನಾವು ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡ್ಕೋಬೇಕು.
ಸೊಂಟ ಹತ್ರ ಸ್ಟಿಚ್ ಮಾಡ್ಕೊಳ್ಳುವಾಗಷ್ಟೇ ಎರಡು ಬಟ್ಟೆನೂ ಕರೆಕ್ಟಾಗಿ ಸಮವಾಗಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಈಗ ನಾನು ಎರಡು ಪೀಸನ್ನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಎಕ್ಸ್ಟ್ರಾ ಏನಾದರೂ ಥ್ರೆಡ್ಸ್ ಇದ್ದರೆ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಸೊಂಟಕ್ಕೆ ಬೆಲ್ಟ್ ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ, ಅದು ತೊಗೊಂಡು ಇಲ್ಲಿ ನಾನು ಎಕ್ಸ್ಟ್ರಾ ಕ್ಲಾತ್ ಏನಾದರೂ ಇದ್ದರೆ ಕಟ್ ಮಾಡಿಕೊಂಡು ಸಮವಾಗಿ ಮಾಡಿಕೊಂಡು ಇಲ್ಲಿ ನೋಡಿ ಸ್ಕರ್ಟ್ ಮೆಟೀರಿಯಲ್ನ ತೊಗೊಂಡು ಸೊಂಟದ ಹತ್ರ ಕರೆಕ್ಟಾಗಿ ಈ ರೀತಿ ಸೀದಾ ಸೈಡ್ಗೆ ಸೀದಾ ಸೈಡೇ ಇಟ್ಟು ನೋಡಿ ಈ ರೀತಿ ಲೈನಿಂಗ್ ಮೇಲೆ ಬರಬೇಕು, ಆ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಅರ್ಧ ಇಂಚು ಬಟ್ಟೆ ಬಿಟ್ಟು ಅರ್ಧ ಇಂಚಿಗೆ ಈ ರೀತಿ ನಾವು ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು ಸೊಂಟಕ್ಕೆ. ಈಗ ಸ್ಟಿಚ್ ಮಾಡ್ಕೊಂಡಾಗಿದೆ. ನಾವು ಯಾವುದೇ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಲ್ಲಿ ರಫ್ ಹೊಡ್ಕೋಬೇಕು. ಇಲ್ಲಿ ನಾನು ಡಬಲ್ ಸ್ಟಿಚ್ ಹಾಕಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಡಬಲ್ ಸ್ಟಿಚ್ ಹಾಕೋದ್ರಿಂದ ಸ್ಟಿಚ್ಚು ನೀಟಾಗಿ ಇರುತ್ತೆ. ಈಗ ಪಟ್ಟಿನ ಸ್ಟಿಚ್ ಮಾಡ್ಕೊಂಡಿದ್ದು ಆಗಿದೆ. ಸೊ ನೋಡಿ ಸ್ಕರ್ಟ್ಗೆ ಸೊಂಟದ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಈ ರೀತಿ ನೋಡಿ ಎರಡು ಪೀಸನ್ನು ಇಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಸೊಂಟದ ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಇದಕ್ಕೆ ನಾನು ಎಲಾಸ್ಟಿಕ್ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ನೀಟಾಗಿ ಫಸ್ಟೇ ಸೊಂಟದ ಪಟ್ಟಿಯಿಂದ ಫುಲ್ಲು ಕೆಳಗಡೆವರೆಗೂ ನಾವು ಸ್ಕರ್ಟ್ವರೆಗೂ ಈ ರೀತಿ ನಾಲ್ಕು ಬಟ್ಟೆನ ಇಟ್ಕೊಂಡು ನೋಡಿ ಕೆಳಗಡೆ ಲೈನಿಂಗ್ ಕ್ಲಾತು, ಮೇಯ್ನ್ ಕ್ಲಾತು, ಮತ್ತು ಮೇಯ್ನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ ಈ ರೀತಿ ನಾಲ್ಕು ಬಟ್ಟೆನ ಇಟ್ಟು ನಾನು ಸೈಡಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕಾದರೆ ಇಲ್ಲಿ ಲೈನಿಂಗ್ನ ಸಪ್ರೇಟ್ ಮಾಡಿ ಮೇಯ್ನ್ ಕ್ಲಾತ್ನ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ ನಾಲ್ಕು ಕ್ಲಾತ್ನ ಇಟ್ಕೊಂಡು ನೀಟಾಗಿ ಸೈಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ ಈಗ ಕೆಳಗಡೆ ರಫ್ ಹೊಡ್ಕೋಬೇಕು ನಾವು ಸ್ಟಿಚ್ ಮಾಡ್ಕೊಂಡಾದಮೇಲೆ. ಇಲ್ಲಿ ನೋಡಿ ಸೊಂಟದ ಪಟ್ಟಿ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಆ ಪಟ್ಟಿನ ನಾನಿಲ್ಲಿ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಕೊಂಡು ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಸೊ ಈಗ ನೋಡಿ ಸೈಡ್ ಅಟ್ಯಾಚ್ ಮಾಡಿದ್ದು ಆಗಿದೆ. ಇಲ್ಲಿ ನಾನು ಈಗ ನೋಡಿ ಈ ರೀತಿ ಬಂದಿದೆ ಸೊಂಟದ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಾದಮೇಲೆ. ಈಗ ನೋಡಿ ಸ್ಟಾರ್ಟಿಂಗಲ್ಲಿ ಈ ರೀತಿ ಅರ್ಧ ಇಂಚನ್ನು ಫೋಲ್ಡ್ ಮಾಡಿ ನಾನಿಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಅಟ್ಯಾಚ್ ಮಾಡಿರ್ತೀವಲ್ಲ ಪಟ್ಟಿ, ಅದನ್ನು ನೋಡಿ ಲೈನಿಂಗ್ ಯಾವಾಗಲೂ ಮೇಲೆ ಸೈಡ್ ಇರಬೇಕು, ಆ ರೀತಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೋಬೇಕು. ಅದ್ರ ಮೇಲೆ ಅರ್ಧ ಇಂಚು ಅಥವಾ ಕಾಲು ಇಂಚು ಬಟ್ಟೆ ಒಳಗಡೆ ಹೋಗೋ ಹಾಗೆ ಫೋಲ್ಡ್ ಮಾಡಿ ನಾವು ಸೊಂಟದ ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಸ್ಟಿಚ್ ಮೇಲೆ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋತಾ ಹೋಗ್ತೀನಿ. ನೋಡಿ ಈ ರೀತಿ ಬರಬೇಕು ನಾವು ಸ್ಟಿಚ್ ಮಾಡಿದಾಗ. ಈಗ ನಾನು ಫುಲ್ಲು ಸುತ್ತೂ ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಇಲ್ಲಿ ನಾನು ಒಂದು 2 ಇಂಚು ಅಷ್ಟು ಬಟ್ಟೆನ ಅಲ್ಲಿ ಸ್ಟಿಚ್ ಮಾಡ್ಕೊಂಡಿಲ್ಲ, ಗ್ಯಾಪ್ ಇಟ್ಟಿದ್ದೀನಿ. ಯಾಕಂದರೆ ಅಲ್ಲಿ ನಾನು ಎಲಾಸ್ಟಿಕ್ನ ಅಟ್ಯಾಚ್ ಮಾಡ್ತೀನಿ. ಇವ್ರದ್ದು ಸೊಂಟದ ಸುತ್ತಳತೆ ಬಂದು 32 ಇಂಚ್ ಇರೋದ್ರಿಂದ ನಾನಿಲ್ಲಿ ಒಂದು 4 ಇಂಚನ್ನ ಕಮ್ಮಿ ಮಾಡ್ಕೊತಾ ಇದ್ದೀನಿ. ಸೊ 32 ಇಂಚಿದ್ರೆ ಅದರಲ್ಲಿ ಒಂದು 4 ಇಂಚು ಕಮ್ಮಿ ಮಾಡಿ ನಾನಿಲ್ಲಿ ಎಲಾಸ್ಟಿಕ್ನ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು 28 ಇಂಚಿಗೆ ನಾನಿಲ್ಲಿ ಎಲಾಸ್ಟಿಕ್ನ ಅಗಲ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾದಮೇಲೆ ಒಂದು ಸೇಫ್ಟಿ ಪಿನ್ ತೊಗೊಂಡು ನಾನಿಲ್ಲಿ ನೋಡಿ ಮತ್ತೆ ಇನ್ನೊಂದು ಸರಿ ಎರಡು ಸೈಡ್ ಫೋಲ್ಡ್ ಮಾಡಿ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಎಕ್ಸ್ಟ್ರಾ ಏನಾದರೂ ಇದ್ದರೆ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪಿನ್ ಹಾಕ್ಕೋಬೇಕು ಎಲಾಸ್ಟಿಕ್ಗೆ. ಪಿನ್ ಹಾಕ್ಕೊಂಡು ನಾನು ಸೊಂಟದ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಇಲ್ಲಿ ಒಂದು ಸ್ವಲ್ಪ ಒಂದು 2 ಇಂಚಷ್ಟು ಬಟ್ಟೆನ ನಾನು ಇಲ್ಲಿ ಗ್ಯಾಪ್ ಇಟ್ಟಿರ್ತೀನಿ, ಸ್ಟಿಚ್ ಮಾಡ್ಕೊಳಲ್ಲ. ಎಲಾಸ್ಟಿಕ್ ಹಾಕಬೇಕಾದ್ರೆ ಈ ರೀತಿಯೇ ನಾವು ಗ್ಯಾಪ್ ಇಟ್ಟು ಒಳಗಡೆಗೆ ನೋಡಿ ಈ ರೀತಿ ಎಲಾಸ್ಟಿಕ್ನ ಸೇರಿಸ್ಕೋಬೇಕು ಸುತ್ತೂ ಸೊಂಟಕ್ಕೆ. ನೋಡಿ, ಈ ರೀತಿ ಸೇರಿಸ್ಕೊತಾ ಹೋಗಬೇಕು. ನಾನು ಇಲ್ಲಿ ಎಲಾಸ್ಟಿಕ್ ಪಟ್ಟಿ 1.5 ಇಂಚು ತೊಗೊಂಡಿದ್ದೀನಿ. ನೋಡಿ, ಈಗ ಸುತ್ತೂ ಈ ರೀತಿ ಒಳಗಡೆಗೆ ಎಳ್ಕೊಂಡು ಎಲಾಸ್ಟಿಕ್ನ ಎರಡು ಸೈಡು ಬಂದಿದೆ. ಈಗ ಎಲಾಸ್ಟಿಕ್ ಆಚೆಗೆ ನೋಡಿ ಇನ್ನೊಂದು ಸೈಡು ಬಂದಾಯಿತು. ಈ ರೀತಿ ಬಟ್ಟೆನೆಲ್ಲ ನೀಟಾಗಿ ಇದು ಮಾಡಿಕೊಂಡು ನಾವು ಪಿನ್ ಹಾಕ್ಕೊಂಡಿದ್ದೀವಲ್ಲ, ಪಿನ್ ತೆಗೆದು ನೋಡಿ ಈ ರೀತಿ ಎಲಾಸ್ಟಿಕ್ನ ಎರಡು ಸೈಡನ್ನ ಸೇರಿಸಿ ನಾನಿಲ್ಲಿ ಪಿನ್ ಮಾಡ್ಕೋತಾ ಇದ್ದೀನಿ. ಪಿನ್ ಮಾಡಿಕೊಂಡು ಈ ರೀತಿ ಬಟ್ಟೆನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೋತೀನಿ ಎಲಾಸ್ಟಿಕ್ ಮೇಲೆ. ಎಲಾಸ್ಟಿಕ್ ಫುಲ್ಲು ಒಳಗಡೆ ಹೋಗೋ ಮಾಡ್ಕೋಬೇಕು. ಫುಲ್ಲು ಎಲಾಸ್ಟಿಕ್ಕು ಒಳಗಡೆ ಹೋಗಾದ್ಮೇಲೆ ನಾವು ಎಲಾಸ್ಟಿಕ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈಗ ಎಲಾಸ್ಟಿಕ್ನ ಇಲ್ಲಿ ನಾವು ಮಿಷಿನಲ್ಲಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ನಾನು. ಎರಡು ಸೈಡ್ ಎಲಾಸ್ಟಿಕ್ನ ಈ ರೀತಿ ಇಟ್ಕೊಂಡು ನೋಡಿ ಇಲ್ಲಿ 1 ಇಂಚು ಒಂದ್ರ ಮೇಲೆ ಒಂದಿಟ್ಟು 1 ಇಂಚು ಎಲಾಸ್ಟಿಕ್ನ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಎಲಾಸ್ಟಿಕ್ಕನ್ನು ಅಟ್ಯಾಚ್ ಮಾಡ್ಕೊಳ್ಳುವಾಗ ಒಂದು 2ರಿಂದ 3 ಸರಿ ಈ ರೀತಿ ರಫ್ ಹೊಡ್ಕೋಬೇಕು. ರಫ್ ಹೊಡ್ಕೊಂಡಾಗ ಅದು ನೀಟಾಗಿ ಎಲಾಸ್ಟಿಕ್ಕು ನಾವು ಕಿತ್ತರೂ ಸಹ ಓಪನ್ ಆಗಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ. ಈಗ ಎಲಾಸ್ಟಿಕ್ನ ನೋಡಿ ನಾವು ಅಟ್ಯಾಚ್ ಮಾಡಾದ್ಮೇಲೆ ಈ ರೀತಿ ಎಲಾಸ್ಟಿಕ್ನ ಒಳಗಡೆಗೆ ಹಾಕಿ ನಾವಿಲ್ಲಿ ಓಪನ್ ಬಿಟ್ಟಿರ್ತೀವಲ್ಲ ಎಲಾಸ್ಟಿಕ್ ಸೇರ್ಸೋಕ್ಕೆ ಅಂತ ಒಂದು 2ರಿಂದ 3 ಇಂಚು ಓಪನ್ ಬಿಟ್ಟಿರ್ತೀವಿ, ಅದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಅಲ್ಲಿ ಸ್ಟಿಚ್ ಹಾಕ್ಕೋಬೇಕು. ಆ ಓಪನ್ನ ಕ್ಲೋಸ್ ಮಾಡ್ಕೋಬೇಕು. ನಾವು ಬೇಕಾದರೆ ಎಮ್ಮಿಂಗ್ ಸೂಜಿ ತೊಗೊಂಡಲ್ಲಿ ಎಮ್ಮಿಂಗ್ ಸಹ ಮಾಡ್ಕೋಬೋದು. ಇಲ್ಲಿ ಮಿಷಿನಲ್ಲಿ ಹೊಲಿದ್ರೆ ನೀಟಾಗಿರುತ್ತೆ ಅಂತ ನಾನು ಮಿಷಿನಲ್ಲಿ ಹೊಲಿದು ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ. ಎಕ್ಸ್ಟ್ರಾ ಅಲ್ಲಿ ಥ್ರೆಡ್ಸ್ ಏನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡಿಕೊಂಡು ನೋಡಿ ಈಗ ಎಲಾಸ್ಟಿಕ್ ಹಾಕಿ ನಾನು ಸ್ಕರ್ಟ್ನ ರೆಡಿ ಮಾಡಿದ್ದೀನಿ. ಈಗ ಸೊಂಟದ ಅಳತೆ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋತಾ ಇದ್ದೀನಿ. ಇದು ಕರೆಕ್ಟಾಗಿದೆ. ಈಗ ನೋಡಿ ಉಲ್ಟಾ ಮಾಡಿ ನೋಡ್ತಾ ಇದ್ದೀನಿ. Skirt, lehenga skirt, umbrella skirt ರೆಡಿಯಾಗಿದೆ. ನೋಡಿ ಎಲಾಸ್ಟಿಕ್ ಹಾಕಿದ್ದು ಆಗಿದೆ. ಮತ್ತು ನೋಡಿ ಸೈಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಕೆಳಗಡೆ ಸೈಡು ನಾವು ಈ ರೀತಿ ಫೋಲ್ಡ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಜಿಗ್ಜ್ಯಾಗ್ ಆದರೂ ಮಾಡ್ಕೋಬೋದು. ಸೊ ಲೆಹೆಂಗಾ ಸ್ಕರ್ಟ್ ರೆಡಿಯಾಗಿದೆ. ಸೊ ಈ ವಿಡಿಯೋದಲ್ಲಿ ನಾನು ಲೆಹೆಂಗಾ ಕಟ್ಟಿಂಗು ಮತ್ತು ಸ್ಟಿಚಿಂಗ್ನ ತೋರಿಸ್ಕೊಟ್ಟಿದ್ದೀನಿ. ಸೊ ನಾನು ಮಾಡೋ ವಿಡಿಯೋಸ್ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ವಿಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದೇ ಲೆಹೆಂಗಾಗೆ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. Thank you.